ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಕೇಂದ್ರ ಸರ್ಕಾರದ ಈ ಒಂದು ಯೋಜನೆಯಿಂದ ಹೆಣ್ಣು ಮಕ್ಕಳಿಗೆ ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಯಿಂದ ಗರಿಷ್ಠ ಅರವತ್ತೊಂಬತ್ತು ಲಕ್ಷ ರೂಪಾಯಿ ಹಣವನ್ನ ಗಳಿಕೆಯನ್ನ ಮಾಡಬಹುದು. ಅಂದ್ರೆ ಈ ಒಂದು ಯೋಜನೆಯಿಂದ ಹೆಣ್ಣು ಮಕ್ಕಳು ಹಣವನ್ನ ಪಡಿಬಹುದು. ಸ್ನೇಹಿತರೆ, ಸರ್ಕಾರ ಜನರಿಗೆ ಹಲವಾರು ಯೋಜನೆಗಳನ್ನ ಜಾರಿಗೆ ತಂದಿದೆ. ಅದರಲ್ಲಿ ಇದು ಕೂಡ ಒಂದು ಅತ್ಯುತ್ತಮವಾದಂತಹ ಯೋಜನೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಯಾವ್ದಿದು ಯೋಜನೆ? ಎರಡು ಲಕ್ಷದ ಮೂವತ್ತು ಸಾವಿರ ರೂಪಾಯಿಂದ ಅರವತ್ತೊಂಬತ್ತು ಲಕ್ಷ ರೂಪಾಯಿವರೆಗೆ ಗಳಿಕೆ ಮಾಡಬಹುದಾ? ಎಲಿಜಿಬಿಲಿಟಿ ಏನು? ಇದ್ರ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ಮೊದಲೇ ಹೇಳ್ತಾ ಇದ್ದೀನಿ, ನಿಮ್ಗೆ ಸ್ಕಿಪ್ ಮಾಡಿದ್ರೆ ಏನು ಕೂಡ ಅರ್ಥ ಆಗೋದಿಲ್ಲ. ಸೊ ಅದರಿಂದ ವಿಡಿಯೋವನ್ನ ಕಂಪ್ಲೀಟ್ ಆಗಿ ಪೂರ್ತಿ ಕೊನೆವರೆಗೂ ನೋಡಿ. ಸೊ ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಫ್ರೀಯಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಅನ್ನ ಕೊಡಿ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಈ ಒಂದು ಯೋಜನೆ ಯಾವುದು ಅಂತ ನೋಡೋದಾದ್ರೆ ಕೇಂದ್ರ ಸರ್ಕಾರದ sukanya samriddhi yojana. ಹೌದು ಸ್ನೇಹಿತರೆ, ಈ ಒಂದು ಯೋಜನೆ ಅಡಿಯಲ್ಲಿ ಹೆಣ್ಣು ಮಕ್ಕಳಿಗೆ ಅರವತ್ತೊಂಬತ್ತು ಲಕ್ಷ ರೂಪಾಯಿ ವರೆಗೂ ಕೂಡ ಹಣವನ್ನ ಗಳಿಕೆ ಮಾಡಬಹುದು ಈ ಒಂದು ಯೋಜನೆಯಿಂದ. ಹಾಗಾದ್ರೆ ಈ ಒಂದು ಯೋಜನೆ ಅಡಿಯಲ್ಲಿ ಲಕ್ಷಾಂತರ ರೂಪಾಯಿ ಹಣವನ್ನ ಗಳಿಕೆ ಮಾಡೋದು ಹೇಗೆ ಅಥವಾ ಪಡೆಯೋದು ಹೇಗೆ ಅಂತ ನೋಡೋದಾದ್ರೆ ಸ್ನೇಹಿತರೆ, ಮೊದಲನೇದಾಗಿ ಮಗುವಿನ ಅಂದ್ರೆ ಹೆಣ್ಣು ಮಗುವಿನ ವಯಸ್ಸು ಹತ್ತು ವರ್ಷಕ್ಕಿಂತ ಕಡಿಮೆ ಇರಬೇಕು. ಹತ್ತು ವರ್ಷಕ್ಕಿಂತ ಒಂದು ದಿನ ಜಾಸ್ತಿ ಇದ್ರೂ ಕೂಡ ಈ ಒಂದು ಯೋಜನೆಗೆ ಅರ್ಹ ಇರೋದಿಲ್ಲ. ಇನ್ನು ಎರಡನೇದಾಗಿ, ಒಂದು ಕುಟುಂಬದಲ್ಲಿ ಇಬ್ಬರು ಹೆಣ್ಣು ಮಕ್ಕಳಿಗೆ ಮಾತ್ರ ಅವಕಾಶ ಇರುತ್ತೆ. ಒಂದು ವೇಳೆ ಅವಳಿ ಜವಳಿ ಆಗಿದ್ರೆ ಮೂರು ಜನ ಹೆಣ್ಣು ಮಕ್ಕಳಿಗೆ ಅವಕಾಶ ಇರುತ್ತೆ. ಅಂದ್ರೆ ಇಬ್ಬರು ಹೆಣ್ಣು ಮಕ್ಕಳು ಅವಳಿ ಜವಳಿ ಇದ್ದು ಮೂರನೆಯ ಹೆಣ್ಣು ಮಗು ಇದ್ರೆ ಆ ಒಂದು ಮೂರನೇ ಹೆಣ್ಣು ಮಗು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ನೀವು. ಇನ್ನು ನೆಕ್ಸ್ಟ್, ನೀವು ಪ್ರತಿ ವರ್ಷನೂ ಕೂಡ ಹೂಡಿಕೆಯನ್ನ ಮಾಡಬೇಕು. ಸೊ ಇಷ್ಟು ಎಲಿಜಿಬಿಲಿಟಿ ಇದ್ರೆ ಸಾಕು, ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಹಾಗಾದ್ರೆ ಎಷ್ಟು ಹೂಡಿಕೆ ಮಾಡಬೇಕು ಅಂತ ನೋಡೋದಾದ್ರೆ ಸ್ನೇಹಿತರೆ, ವರ್ಷಕ್ಕೆ ಒಂದು ವರ್ಷಕ್ಕೆ ಕೇವಲ ಇನ್ನೂರ ಐವತ್ತು ರೂಪಾಯಿಯಿಂದ ಒಂದೂವರೆ ಲಕ್ಷ ರೂಪಾಯಿವರೆಗೂ ನೀವು ಹೂಡಿಕೆಯನ್ನ ಮಾಡಬೇಕಾಗುತ್ತೆ ಒಂದು ವರ್ಷಕ್ಕೆ. ಹಾಗಾದ್ರೆ ಹೇಗೆ ಹೂಡಿಕೆಯನ್ನ ಮಾಡಿದ್ರೆ ಇದು ಹೇಗೆ ವರ್ಕ್ ಆಗುತ್ತೆ, ಈ ಒಂದು ಯೋಜನೆ ಯಾವ ಒಂದು ರೀತಿ ವರ್ಕ್ ಆಗುತ್ತೆ ಅನ್ನೋದನ್ನ ಇವಾಗ ನಿಮ್ಗೆ ಲೈವ್ ಆಗಿ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ. ಸ್ನೇಹಿತರೆ, ಈ ಒಂದು ಯೋಜನೆಯಿಂದ ನೀವು ಲಾಭವನ್ನ ಪಡಿಬೇಕು ಅಂತಂದ್ರೆ ಹೆಣ್ಣು ಮಕ್ಕಳ ಮುಂದಿನ ಭವಿಷ್ಯಕ್ಕೆ ಒಂದಿಷ್ಟು ಅಮೌಂಟ್ ಅನ್ನ ನೀವು ಅಂದ್ರೆ ಈ ಒಂದು ಯೋಜನೆಯಿಂದ ಗಳಿಕೆಯನ್ನ ಮಾಡ್ಬೇಕು ಅಂತಂದ್ರೆ ನೀವು ಪ್ರತಿ ವರ್ಷನೂ ಕೂಡ ಹೂಡಿಕೆಯನ್ನ ಮಾಡ್ಬೇಕಾಗುತ್ತೆ. ಇನ್ನೂರ ಐವತ್ತು ರೂಪಾಯಿಯಿಂದ ವರ್ಷಕ್ಕೆ ಇನ್ನೂರ ಐವತ್ತು ರೂಪಾಯಿಯಿಂದ ಒಂದೂವರೆ ಲಕ್ಷ ರೂಪಾಯಿವರೆಗೂ ನೀವು ಹೂಡಿಕೆಯನ್ನ ಮಾಡಬಹುದು. ಹಾಗಾದ್ರೆ ಎಷ್ಟು ವರ್ಷ ಹೂಡಿಕೆಯನ್ನ ನಾವು ಮಾಡ್ಬೇಕು ಅಂತ ನೋಡೋದಾದ್ರೆ ಹದಿನೈದು ವರ್ಷ ಹೂಡಿಕೆಯನ್ನ ಮಾಡ್ಬೇಕು. ಪ್ರತಿ ವರ್ಷದಂತೆ ನೀವು ಹದಿನೈದು ಟೋಟಲ್ ಆಗಿ ಹದಿನೈದು ವರ್ಷ ಹೂಡಿಕೆಯನ್ನ ಮಾಡ್ಬೇಕಾಗುತ್ತೆ. ಒಂದ್ ಎರಡು ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ಆ ಎರಡು ಎಕ್ಸಾಂಪಲ್ ಕೊಟ್ಟರೆ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ಒಂದ್ ವೇಳೆ ನಿಮ್ಗೆ ಅರ್ಥ ಆಗಿಲ್ಲ ಅಂತಂದ್ರೆ ಕನ್ಫ್ಯೂಸ್ ಆದ್ರೆ ಮತ್ತೊಂದ್ಸರಿ ರಿಪೀಟ್ ಮಾಡಿ ನೀವು ನೋಡಬಹುದು. ಸ್ನೇಹಿತರೆ, ನೀವು ಪ್ರತಿ ವರ್ಷ ಮಾಡುವಂತಹ ಹೂಡಿಕೆಯ ಮೇಲೆ ನಿಮ್ಗೆ ಇಂಟ್ರೆಸ್ಟ್ ಕೂಡ ಸಿಗುತ್ತೆ, ಅಂದ್ರೆ ಬಡ್ಡಿ ಕೂಡ ಸಿಗುತ್ತೆ. ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ಏಟ್ ಪಾಯಿಂಟ್ ಟೂ ಪರ್ಸೆಂಟ್ ಸಿಗುತ್ತೆ. ಅಂದ್ರೆ ಶೇಕಡ ಎಂಟು ಪಾಯಿಂಟ್ ಎರಡು ಇಷ್ಟು ನಿಮ್ಗೆ ಇಂಟ್ರೆಸ್ಟ್ ಅಂದ್ರೆ ಬಡ್ಡಿ ಸಿಗುತ್ತೆ. ಎಕ್ಸಾಂಪಲ್ಗೆ ನಾನು ಪ್ರತಿ ವರ್ಷನೂ ಕೂಡ ನಾನು ಎಕ್ಸಾಂಪಲ್ಗೆ ಹೇಳ್ತಾ ಇರುವಂತದ್ದು, ನೀವು ಎಷ್ಟು ಬೇಕಾದ್ರೂ ಹೂಡಿಕೆಯನ್ನ ಮಾಡ್ಬೇಕು ಮಾಡ್ಬೋದು. ಇನ್ನೂರ ಐವತ್ತು ರೂಪಾಯಿಂದ ಒಂದೂವರೆ ಲಕ್ಷ ರೂಪಾಯಿವರೆಗೂ ನೀವು ಹೂಡಿಕೆಯನ್ನ ಮಾಡಬಹುದು. ಎಕ್ಸಾಂಪಲ್ಗೆ ನಾನು ಪ್ರತಿ ವರ್ಷನೂ ಕೂಡ ನಮ್ಮ ಮಗಳ ಹೆಸರಿನಲ್ಲಿ ಐದು ಸಾವಿರ ರೂಪಾಯಿಯನ್ನ ನಾನು ಹೂಡಿಕೆಯನ್ನ ಮಾಡ್ತೀನಿ ಅಂತ ಅನ್ಕೊಳ್ಳಿ. ನಾನಿಲ್ಲಿ ಐದು ಸಾವಿರ ರೂಪಾಯಿ ಹೂಡಿಕೆಯನ್ನ ಮಾಡ್ತೀನಿ ಅಂತ ಇಲ್ಲಿ ಹಾಕೋತೀನಿ. ಓಕೆನಾ? ಪ್ರತಿ ವರ್ಷ ಸೊ ಓಕೆನಾ ಪ್ರತಿ ವರ್ಷ ಐದು ಸಾವಿರ ರೂಪಾಯಿ ಹೂಡಿಕೆಯನ್ನ ಮಾಡ್ತೀನಿ ಅಂತ ಅನ್ಕೋ ಅಂತ ಅನ್ಕೊಳ್ಳಿ. ಸೊ ಇವಾಗ ನಿಮ್ಮ ಮಗಳ ಏಜ್ ಅನ್ನ ಮಗಳ ಏಜ್ ಅನ್ನ ಇಲ್ಲಿ ಹಾಕೋಬೇಕಾಗುತ್ತೆ. ಇಲ್ಲಿ ನಿಮ್ಮ ಮಗಳಿಗೆ ಒಂದು ಐದು ವರ್ಷ ಅಂತ ಅನ್ಕೊಳ್ಳಿ, ಅಂದ್ರೆ ಹತ್ತು ವರ್ಷದ ಒಳಗಡೆ ಇರೋರು ಕೂಡ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ನಿಮ್ಮ ಮಗಳಿಗೆ ಒಂದು ಐದು ವರ್ಷ ಇದೆ ಅಂತ ಒಂದು ಎಕ್ಸಾಂಪಲ್ ತಗೊಂಡ್ರೆ ಇಲ್ಲಿ ಸ್ಟಾರ್ಟಿಂಗ್ ಪೀರಿಯಡ್ ಅಂತ ನೋಡಿ ಇದೆಯಲ್ಲ, ಇಲ್ಲಿ ನೀವು ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಹಾಕಬಹುದು. ಸೊ ಓಕೆನಾ, ನೀವು ಇವಾಗ ಹೊಸದಾಗಿ ಸ್ಟಾರ್ಟ್ ಮಾಡ್ತಿದ್ರೆ ಸ್ನೇಹಿತರೆ ನೀವು ಇಲ್ಲಿ ನೋಡ್ತಿರ್ಬೋದು ಹದಿನೈದು ವರ್ಷ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ಬೇಕಾಗುತ್ತೆ. ಹದಿನೈದು ವರ್ಷಕ್ಕೆ ಐದೈದು ಸಾವಿರ ರೂಪಾಯಿ ಹದಿನೈದು ವರ್ಷ ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತೀವಿ ಅಂತಂದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿ ಟೋಟಲ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ಇಲ್ಲಿ ನೆಕ್ಸ್ಟ್ ಆ ಒಂದು ಇನ್ವೆಸ್ಟ್ಮೆಂಟ್ ಗೆ ನಮ್ಗೆ ಇಂಟ್ರೆಸ್ಟ್ ಕೂಡ ಸಿಗುತ್ತೆ ಅಂತ ಹೇಳಿದೆ. ಟೋಟಲ್ ಇಂಟ್ರೆಸ್ಟ್ ಅಂದ್ರೆ ಬಡ್ಡಿ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ಎಪ್ಪತ್ತೈದು ಸಾವಿರ ರೂಪಾಯಿಗೆ ಒಂದು ಲಕ್ಷದ ಐವತ್ತೈದು ಸಾವಿರದ ಒಂಬೈನೂರ ಹತ್ತೊಂಬತ್ತು ರೂಪಾಯಿ ಡಬಲ್ ಸಿಗುತ್ತೆ ಅಂತ ನಿಮ್ಗೆ ಗೊತ್ತಾಯ್ತು ಇವಾಗ. ಸೊ ಮೆಚುರಿಟಿ ಇಯರ್ ಅಂದ್ರೆ ಇಪ್ಪತ್ತೊಂದು ವರ್ಷ ಆದ್ಮೇಲೆ ಸಿಗುತ್ತೆ. ಮೊದಲು ಹದಿನೆಂಟು ವರ್ಷ ಇತ್ತು, ಇವಾಗ ಇಪ್ಪತ್ತೊಂದು ವರ್ಷ ಚೇಂಜ್ ಮಾಡಿದ್ರೆ ಅಂದ್ರೆ ಜಾಸ್ತಿ ಮಾಡಿದ್ರೆ ಇಪ್ಪತ್ತೊಂದು ವರ್ಷ ಆದ್ಮೇಲೆ ನಿಮ್ಗೆ ಮೆಚುರಿಟಿ ಇಯರ್ ಅಂತ ಬರುತ್ತೆ. ಮೆಚುರಿಟಿ ಇಯರ್ ಆದ್ಮೇಲೆ ನಿಮ್ಗೆ ಈ ಒಂದು ಅಮೌಂಟ್ ಸಿಗುವಂತದ್ದು. ಹಾಗಾದ್ರೆ ಟೋಟಲ್ ಆಗಿ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ಎರಡು ಲಕ್ಷದ ಮೂವತ್ತು ಸಾವಿರದ ಒಂಬೈನೂರ ಹತ್ತೊಂಬತ್ತು ರೂಪಾಯಿ ಟೋಟಲ್ ಆಗಿ ಎರಡ್ ಎರಡ್ ಸಾವಿರದ ನಲವತ್ತೈದು ಆದ್ಮೇಲೆ ಆ ಒಂದು ವರ್ಷ ಆದ್ಮೇಲೆ ನಿಮ್ಗೆ ಇಷ್ಟು ಅಮೌಂಟ್ ಸಿಗುವಂತದ್ದು. ಇವಾಗ ನಿಮ್ಗೆ ಅರ್ಥ ಆಗಿರುತ್ತೆ ಅಂತ ಅನ್ಕೊಂತೀನಿ. ಇನ್ನೊಂದು ಎಕ್ಸಾಂಪಲ್ ಅನ್ನ ಕೊಡ್ತೀನಿ. ಸೊ ಹೆಣ್ಣು ಮಕ್ಕಳ ಭವಿಷ್ಯ ಚೆನ್ನಾಗಿರ್ಲಿ ಅಂತ ಅನ್ಬಿಟ್ಟು ವರ್ಷಕ್ಕೆ ಒಂದು ವರ್ಷಕ್ಕೆ ಒಂದು ಇಪ್ಪತ್ತು ಸಾವಿರ ರೂಪಾಯಿನ ಹೂಡಿಕೆ ಮಾಡ್ ಮಾಡ್ತೀವಿ ಅಂತ ಅನ್ಕೊಳ್ಳಿ, ಅಥವಾ ಮಾಡ್ತೀರಾ ಅಂತ ಅನ್ಕೊಳ್ಳಿ, ಯಾವ್ದು ಬೇಕಾದ್ರೂ ಅನ್ಕೊಳ್ಳಿ. ಇಪ್ಪತ್ತು ಸಾವಿರ ರೂಪಾಯಿ ಹೂಡಿಕೆಯನ್ನ ನಾನು ಪ್ರತಿ ವರ್ಷ ಮಾಡ್ತೀನಿ, ಹದಿನೈದು ವರ್ಷ ಮಾಡ್ತೀನಿ ಅಂತಂದ್ರೆ ತಿಂಗಳಿಗೆ ಕೇವಲ ಇಪ್ಪತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಅಂತಂದ್ರೆ ತಿಂಗಳಿಗೆ ಸಾವಿರದ ಆರ್ನೂರ ಅರವತ್ತಾರು ರೂಪಾಯಿ ಬೀಳುತ್ತೆ ಅಷ್ಟೇ. ಸೊ ಇಷ್ಟನ್ನ ನಾವು ಹದಿ ಹದಿನೈದು ವರ್ಷ ನಾವು ಹೂಡಿಕೆಯನ್ನ ಮಾಡ್ತೀವಿ ಅಂತಂದ್ರೆ ನಮ್ಗೆ ಎಷ್ಟು ರಿಟರ್ನ್ ಸಿಗುತ್ತೆ, ಎಷ್ಟು ಅಮೌಂಟ್ ನಮ್ಗೆ ಸಿಗುತ್ತೆ ಅಂತ ಇವಾಗ ಲೆಕ್ಕ ಹಾಕೋಣ. ಇವಾಗ ಆ ಹೆಣ್ಣು ಮಗುವಿನ ಏಜ್ ಐದು ವರ್ಷ ಅದು ಹಾಗೆ ಇರಲಿ, ಸ್ಟಾರ್ಟಿಂಗ್ ಪೀರಿಯಡ್ ಎರಡ್ ಸಾವಿರದ ಇಪ್ಪತ್ತ ನಾಲ್ಕು ಅದು ಹಾಗೆ ಇರಲಿ, ಯಾಕಂದ್ರೆ ಇವಾಗ ಸ್ಟಾರ್ಟ್ ಮಾಡ್ತಾ ಇದೀವಿ. ಸೊ ಓಕೆನಾ. ಸೊ ಹಾಗಾಗಿ ನೀವು ಯಾವ್ದು ಬೇಕಾದ್ರೂ ಹಾಕ್ಬೋದು, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹಾಕಬಹುದು. ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರಾ ಆ ಒಂದು ಇಸ್ವಿಯನ್ನ ಇಲ್ಲಿ ಹಾಕಬೇಕಾಗುತ್ತೆ. ಸೊ ಓಕೆನಾ. ಸೊ ಅದಾದ್ಮೇಲೆ ಇಲ್ಲಿ ನೀವು ಮಾಡ್ತಿರುವಂತದ್ದು ಹದಿನೈದು ವರ್ಷಕ್ಕೆ ವರ್ಷಕ್ಕೆ ಇಪ್ಪತ್ತು ಸಾವಿರ ರೂಪಾಯಿ ಅಂದ್ರೆ ಹದಿನೈದು ವರ್ಷಕ್ಕೆ ಮೂರು ಲಕ್ಷ ರೂಪಾಯಿ ಆಗುತ್ತೆ. ಮತ್ತೆ ಆ ಒಂದು ಮೂರು ಲಕ್ಷಕ್ಕೆ ಟೋಟಲ್ ಇಂಟ್ರೆಸ್ಟ್ ಆರು ಲಕ್ಷದ ಇಪ್ಪತ್ತ್ ಮೂರು ಸಾವಿರ ರೂಪಾಯಿ ಹಾಗೂ ಆರ್ನೂರ ಎಪ್ಪತ್ತೇಳು ರೂಪಾಯಿ ಇಂಟ್ರೆಸ್ಟ್ ಅರ್ನ್ ಆಗುತ್ತೆ, ಅಂದ್ರೆ ಗಳಿಕೆಯನ್ನ ಮಾಡುತ್ತೆ. ಮೆಚುರಿಟಿ ಇಯರ್ ಯಾವಾಗ ಅಂದ್ರೆ ಎರಡ್ ಸಾವಿರದ ನಲವತ್ತ ಐದು, ಅಂದ್ರೆ ಇಪ್ಪತ್ತೊಂದು ವರ್ಷ ಆದ್ಮೇಲೆ ನಿಮ್ಗೆ ಈ ಒಂದು ಅಮೌಂಟ್ ಸಿಗುತ್ತೆ. ಸೊ ಇಲ್ಲಿ ಮೆಚುರಿಟಿ ವ್ಯಾಲ್ಯೂ ಟೋಟಲ್ ಆಗಿ ನಾವು ಮಾಡಿರುವಂತ ಇನ್ವೆಸ್ಟ್ಮೆಂಟು, ಅದಕ್ಕೆ ಬಂದಿರುವಂತಹ ಇಂಟ್ರೆಸ್ಟ್ ಎರಡು ಸೇರಿ ನಮ್ಗೆ ಮೆಚುರಿಟಿ ವ್ಯಾಲ್ಯೂ, ಮೆಚುರಿಟಿ ಎಷ್ಟು ಸಿಗುತ್ತೆ, ಅಮೌಂಟ್ ಎಷ್ಟು ಸಿಗುತ್ತೆ ಅಂತ ನೋಡೋದಾದ್ರೆ ಒಂಬತ್ತು ಲಕ್ಷದ ಇಪ್ಪತ್ತ್ ಮೂರು ಸಾವಿರದ ಆರ್ನೂರ ಎಪ್ಪತ್ತ ಏಳು ರೂಪಾಯಿ ನಮ್ಗೆ ಮೆಚುರಿಟಿ ವ್ಯಾಲ್ಯೂ ಅಂದ್ರೆ ನಮ್ಗೆ ಅಮೌಂಟ್ ಸಿಗುತ್ತೆ. ಸೊ ಇವಾಗ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಇಲ್ಲಿ ತುಂಬಾ ಜನಕ್ಕೆ ಕನ್ಫ್ಯೂಷನ್ ಆಗುವಂತದ್ದು, ನಾವು ಇವಾಗ ಈ ಒಂದು ಯೋಜನೆಯನ್ನ ಮಾಡಿಸಿದ್ರೆ ಅಂದ್ರೆ ನಾವು ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ತೀವಿ, ಅಂದ್ರೆ ಈ ಒಂದು ಯೋಜನೆಯನ್ನ ಮಾಡಿಸ್ತೀವಿ, ಆದ್ರೆ ನಮ್ಗೆ ಹಣ ಯಾವಾಗ ಸಿಗುತ್ತೆ ಅಂತ ತುಂಬಾ ಜನಕ್ಕೆ ಇಲ್ಲೇ ಕನ್ಫ್ಯೂಷನ್ ಆಗುವಂತದ್ದು. ಇವಾಗ ನಿಮ್ಗೆ ಕ್ಲಿಯರ್ ಆಗಿ ಹೇಳ್ತೇನೆ ನೋಡಿ. ನೋಡಿ, ನೀವು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಥವಾ ನೀವು ಯಾವುದೇ ವರ್ಷದಲ್ಲಿ ಈ ಒಂದು ಯೋಜನೆಯನ್ನ ಹೂಡಿಕೆಯನ್ನ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ, ಎಕ್ಸಾಂಪಲ್ಗೆ ಎರಡ್ ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ನೀವು ಈ ಒಂದು ಯೋಜನೆಗೆ ಆ ಹೂಡಿಕೆಯನ್ನ ಸ್ಟಾರ್ಟ್ ಮಾಡಿದ್ರೆ, ಈ ಒಂದು ಈ ವರ್ಷದಿಂದ ನೀವು ಹೂಡಿಕೆಯನ್ನ ಸ್ಟಾರ್ಟ್ ಮಾಡಿದ್ರೆ ನಿಮ್ಗೆ ಇಪ್ಪತ್ತೊಂದು ವರ್ಷ ಆದ್ಮೇಲೆ, ಅಂದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದ ವರ್ಷದಿಂದ ಇಪ್ಪತ್ತೊಂದು ವರ್ಷ ಇಪ್ಪತ್ತೊಂದು ವರ್ಷದ ನಂತರ ನಿಮ್ಗೆ ಈ ಒಂದು ಮೆಚುರಿಟಿ ಅಮೌಂಟ್ ಸಿಗುತ್ತೆ. ಸೊ ಅದು ನಿಮ್ಮ ಹೂಡಿಕೆಯ ಮೇಲೆ ನೀವು ಎಷ್ಟು ವರ್ಷಕ್ಕೆ ಹೂಡಿಕೆ ಮಾಡ್ತೀರಾ. ನಾನಿವಾಗ ಎಕ್ಸಾಂಪಲ್ಗೆ ಕೊಟ್ಟೆ, ಐದ್ ಸಾವಿರ ರೂಪಾಯಿ ಹೂಡಿಕೆ ಎಕ್ಸಾಂಪಲ್ ಕೊಟ್ಟೆ, ಮತ್ತೆ ಇಲ್ಲಿ ಇಪ್ಪತ್ತು ಸಾವಿರ ರೂಪಾಯಿ ಎಕ್ಸಾಂಪಲ್ ಎಕ್ಸಾಂಪಲ್ ಹೂಡಿಕೆಯ ಎಕ್ಸಾಂಪಲ್ ಅನ್ನ ಕೊಟ್ಟೆ. ಸೊ ಅದೇ ರೀತಿಯಾಗಿ ನೀವು ಎಷ್ಟೇ ಹೂಡಿಕೆ ಮಾಡಿ ಅದಕ್ಕೆ ರಿಟರ್ನ್ ಏನ್ ಬರ್ಬೇಕು ಅದು ಇಪ್ಪತ್ತೊಂದು ವರ್ಷ ಆದ್ಮೇಲೆ, ಅಂದ್ರೆ ನೀವು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿದ ನಂತರ ಇಪ್ಪತ್ತೊಂದು ವರ್ಷ ಆದ ಮೇಲೆ ಸಿಗುತ್ತೆ. ಅಂದ್ರೆ ಎಕ್ಸಾಂಪಲ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ ನೀವು ಸ್ಟಾರ್ಟ್ ಮಾಡಿದ್ರೆ ಹೂಡಿಕೆಯನ್ನ ಮಾಡೋದಕ್ಕೆ ನಿಮ್ಗೆ ಇಲ್ಲಿ ನೋಡ್ತಿರ್ಬೋದು ಮೆಚುರಿಟಿ ಇಯರ್ ಅಂತ ಕಾಣ್ತಾ ಇದೆ, ಎರಡ್ ಸಾವಿರದ ನಲವತ್ತೈದರಲ್ಲಿ ಈ ಒಂದು ಅಮೌಂಟ್ ಸಿಗುತ್ತೆ. ಸೊ ಓಕೆನಾ, ಇದು ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿರ್ಬೇಕು. ತುಂಬಾ ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು, ಇದು ನಮ್ಗೆ ಎರಡ್ ಸಾವಿರದ ಹದಿನಾರಲ್ಲಿ ಅರ್ಜಿ ಸಲ್ಲಿಸಿದೀವಿ ಮತ್ತೆ ಇಪ್ಪತ್ತರಲ್ಲಿ ಅರ್ಜಿ ಸಲ್ಲಿಸಿದೀವಿ, ನಮ್ಗೆ ಯಾವಾಗ ಸಿಗುತ್ತೆ ಅಂತ ಸಾಕಷ್ಟು ಜನ ಕಾಮೆಂಟ್ ಮಾಡಿ ಕೇಳ್ತಾ ಇದ್ರು. ಸೊ ಈ ಒಂದು ಕ್ಯಾಲ್ಕುಲೇಟರ್ ಏನಿದೆ ಇದನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ ಒಂದು ವೆಬ್ಸೈಟ್ ಇಂದ. ಇಲ್ಲಿ ಸಿಂಪಲ್ ಆಗಿ ನೀವು ಎಷ್ಟು ಇನ್ವೆಸ್ಟ್ಮೆಂಟ್ ಅನ್ನ ಮಾಡ್ತಿದ್ದೀರಾ ಅದನ್ನ ಹಾಕೊಳ್ಳಿ. ಇಲ್ಲಿ ಮತ್ತೆ ನಿಮ್ಮ ಮಗಳ ಏಜ್ ಅನ್ನ ಹಾಕೊಳ್ಳಿ, ಮತ್ತೆ ಸ್ಟಾರ್ಟಿಂಗ್ ಪೀರಿಯಡ್ ನೀವು ಯಾವಾಗ ಸ್ಟಾರ್ಟ್ ಮಾಡ್ತೀರೋ ಅದನ್ನ ಹಾಕೊಂಡ್ರೆ ನಿಮ್ಗೆ ಇಲ್ಲಿ ಮೆಚುರಿಟಿ ಯಾರು ನಿಮ್ಗೆ ಯಾವಾಗ ಸಿಗುತ್ತೆ, ಎಷ್ಟು ಸಿಗುತ್ತೆ ಅದೆಲ್ಲಾನು ಕೂಡ ನಿಮ್ಗೆ ಡೀಟೇಲ್ ಆಗಿ ಬರುತ್ತೆ. ಹಾಗಾದ್ರೆ ಇನ್ನೊಂದು ಡೌಟ್ ಕೂಡ ನಿಮ್ಗೆ ಇರುತ್ತೆ, ಇಪ್ಪತ್ತೊಂದು ವರ್ಷ ಕಂಪ್ಲೀಟ್ ಆದ್ಮೇಲೆ ನಾ ಕೊಡೋದು, ಅದಕ್ಕಿಂತ ಮುಂಚೆ ಕೊಡಲ್ವಾ ಅಂತ ನೀವು ಕೇಳ್ತಿರ್ಬೋದು. ಕೊಡ್ತಾರೆ, ಆದ್ರೆ ನಿಮ್ಮ ಹೆಣ್ಣು ಮಕ್ಕಳಿಗೆ ಅಂದ್ರೆ ಹೆಣ್ಣು ಮಗುವಿಗೆ ಹದಿನೆಂಟು ವರ್ಷ ಕಂಪ್ಲೀಟ್ ಆಗಿರ್ಬೇಕು. ಹೈಯರ್ ಎಜುಕೇಶನ್ಗೆ ಅಂದ್ರೆ ಆ ಶಿಕ್ಷಣಕ್ಕೆ ಸಂಬಂಧಿಸಿದಂತೆ ಹಣವನ್ನ ಕೊಡ್ತಾರೆ ಆ ಒಂದು ಖರ್ಚಿಗೆ. ಅಥವಾ ಮದುವೆ ಏನಾದ್ರೂ ಆಯ್ತು ಅಂತಂದ್ರೆ ಆ ಮದುವೆಗೆ ಕೊಡ್ತಾರೆ. ಅದ್ಬಿಟ್ಟು ಬೇರೆ ಯಾವ ಯಾವುದೇ ಕಾರಣಕ್ಕೂ ಕೊಡಲ್ಲ. ಇಪ್ಪತ್ತೊಂದು ವರ್ಷ ಕಂಪ್ಲೀಟ್ ಆದ್ಮೇಲೆ ಈ ಒಂದು ಅಮೌಂಟ್ ಸಿಗುತ್ತೆ. ಓಕೆ ಸ್ನೇಹಿತರೆ, ಈ ಒಂದು ಯೋಜನೆ ಹೇಗೆ ವರ್ಕ್ ಆಗುತ್ತೆ ಅಂತ ಗೊತ್ತಾಯ್ತು. ಹೆಣ್ಣು ಮಕ್ಕಳ ಒಂದು ಫ್ಯೂಚರ್ಗೆ ಅಂದ್ರೆ ಅವರ ಒಂದು ಭವಿಷ್ಯಕ್ಕೆ ತುಂಬಾ ಒಂದು ಒಳ್ಳೆ ಯೋಜನೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಈ ಒಂದು ಯೋಜನೆಯನ್ನ ಹೇಗೆ ಮಾಡಿಸ್ಬೇಕು, ಎಲ್ಲಿ ಮಾಡಿಸ್ಬೇಕು ಅಂತ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ಯೋಜನೆಯನ್ನ ನೀವು ಅಪ್ಲೈ ಮಾಡಬೇಕು ಅಂತಂದ್ರೆ ಪೋಸ್ಟ್ ಆಫೀಸ್ ಅಲ್ಲಿ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬೇಕಾಗುತ್ತೆ.
ಅಥವಾ ನೀವು ಆನ್ಲೈನ್ ಅಲ್ಲೂ ಕೂಡ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಅಂತಂದ್ರೆ ನಿಮ್ಮ ಒಂದು ಆಪ್ ಇರುತ್ತಲ್ಲ, ನಿಮ್ಮ ಒಂದು ಬ್ಯಾಂಕ್ ಆಪ್ ಇರುತ್ತಲ್ಲ, ಆ ಒಂದು ಆಪ್ ಅಲ್ಲೂ ಕೂಡ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅಥವಾ ಬ್ಯಾಂಕ್ಗಳಲ್ಲೂ ಕೂಡ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು. ರಾಷ್ಟ್ರೀಕೃತ ಬ್ಯಾಂಕ್ ಅಂದ್ರೆ ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ ಏನಿರ್ತವೆ, ಎಕ್ಸಾಂಪಲ್ ಯೂನಿಯನ್ ಬ್ಯಾಂಕ್ ಆಗಿರ್ಬೋದು. ಸೊ ಈ ರೀತಿಯಾಗಿ ಪ್ರೈವೇಟ್ ಬ್ಯಾಂಕ್ಸ್ ಬಿಟ್ಟು ಸರ್ಕಾರಿ ಸ್ವಾಮ್ಯದ ಬ್ಯಾಂಕ್ಗಳು ಯಾವ್ದ್ಯಾವ್ದಿದಾವೆ ಎಲ್ಲದರಲ್ಲೂ ಕೂಡ ಅವೆಲ್ಲ ಬ್ಯಾಂಕಲ್ಲೂ ಕೂಡ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಸ್ನೇಹಿತರೆ. ಸೊ ಇದಕ್ಕೆ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅಥವಾ ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಯಾವುದೇ ರೀತಿಯಾದಂತಹ ಲಾಸ್ಟ್ ಡೇಟ್ ಇಲ್ಲ. ಯಾವಾಗ ಬೇಕಾದ್ರೂ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸ್ ಸಲ್ಲಿಸಬಹುದಾಗುತ್ತೆ. ಆದ್ರೆ ಹೆಣ್ಣು ಮಗುವಿಗೆ ಹತ್ತು ವರ್ಷದ ಒಳಗಡೆ ವಯಸ್ಸಾಗಿರ್ಬೇಕು, ಅಂದ್ರೆ ಆ ಮಗುವಿನ ವಯಸ್ಸು ಹತ್ತು ವರ್ಷದ ಒಳಗಡೆ ಇರಬೇಕು. ಸೊ ಅವಾಗ ಮಾತ್ರ ನೀವು ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸೋದಕ್ಕಾಗುತ್ತೆ. ಮತ್ತೆ ನೀವು ಹೂಡಿಕೆಯನ್ನ ಮಾಡೋದಕ್ಕೆ ರೆಡಿ ಇರಬೇಕು. ನೀವು ಅರವತ್ತೊಂಬತ್ತು ಲಕ್ಷ ರೂಪಾಯಿಯನ್ನು ಕೂಡ ನೀವು ಪಡ್ಕೋಬಹುದು, ಆದ್ರೆ ನೀವು ಹೂಡಿಕೆಯನ್ನ ಮಾಡೋದಕ್ಕೆ ರೆಡಿ ಇರ್ಬೇಕು. ವರ್ಷಕ್ಕೆ ನೀವು ಒಂದೂವರೆ ಲಕ್ಷ ರೂಪಾಯಿ ಹೂಡಿಕೆಯನ್ನ ಮಾಡ್ಬೇಕಾಗುತ್ತೆ. ಸೊ ಓಕೆನಾ, ಇಲ್ಲಿ ತೋರಿಸಿ ನೋಡಿ ನಿಮ್ಗೆ ಒಂದೂವರೆ ಲಕ್ಷ. ಸೊ ಇಲ್ಲಿ ಏಜ್ ಆಗಿರ್ಲಿ ಮತ್ತೆ ಸ್ಟಾರ್ಟೆಡ್ ಪೀರಿಯಡ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಗಿರ್ಲಿ, ಇಲ್ಲಿ ನೋಡ್ತಿರ್ಬೋದು ನಿಮ್ಗೆ ಇಪ್ಪತ್ತೆರಡು ಲಕ್ಷದ ಐವತ್ತು ಸಾವಿರ ರೂಪಾಯಿ ಟೋಟಲ್ ಹೂಡಿಕೆ ಆಗುತ್ತೆ ಹದಿನೈದು ವರ್ಷಕ್ಕೆ. ಮತ್ತೆ ಇಲ್ಲಿ ಮೆಚುರಿಟಿ ವ್ಯಾಲ್ಯೂ ಅರವತ್ತೊಂಬತ್ತು ಲಕ್ಷ ಇಪ್ಪತ್ತೇಳು ಸಾವಿರದ ಐನೂರ ಎಪ್ಪತ್ತ ಎಂಟು ರೂಪಾಯಿ ನಿಮ್ಗೆ ಮೆಚುರಿಟಿ ವ್ಯಾಲ್ಯೂ ಸಿಗುತ್ತೆ, ಅಂದ್ರೆ ನಿಮ್ಗೆ ಸಿಗುತ್ತೆ. ಬಟ್ ಒಂದೂವರೆ ಲಕ್ಷ ನಿಮ್ಗೆ ಆ ಹೂಡಿಕೆ ಮಾಡೋದು ಕಷ್ಟ ಆಗ್ಬೋದು, ಅಥವಾ ನೀವು ಎಷ್ಟು ಬೇಕಾದ್ರೂ ಹೂಡಿಕೆಯನ್ನ ಮಾಡ್ಬೋದು. ನಾನು ಅವಾಗಲೇ ಹೇಳಿದ್ನಲ್ಲ, ಐದ್ ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ, ಮೂವತ್ತು, ಐವತ್ತು ಈ ರೀತಿಯಾಗಿ ನೀವು ಎಷ್ಟು ಬೇಕಾದ್ರೂ ಹೂಡಿಕೆಯನ್ನ ಮಾಡ್ಬೋದು. ಸೊ ಇದರಿಂದ ನಿಮ್ಗೆ ಫ್ಯೂಚರ್ ಅಲ್ಲಿ ಒಂದು ಒಳ್ಳೆ ರಿಟರ್ನ್ ಸಿಗುತ್ತೆ. ಯಾಕಂದ್ರೆ ಅಂತಾರೆ ಇಲ್ಲಿ ಇಂಟ್ರೆಸ್ಟ್ ರೇಟ್ ಏನಿದೆ ಅದು ಸ್ವಲ್ಪ ಜಾಸ್ತಿ ಇದೆ, ಏಯ್ಟ್ ಪಾಯಿಂಟ್ ಟೂ ಇತ್ತು. ಸೊ ಮೊದಲು ಸೆವೆನ್ ಸೆವೆನ್ ಸಮಥಿಂಗ್ ಏನಾಯ್ತು, ಇವಾಗ ಏಯ್ಟ್ ಪಾಯಿಂಟ್ ಟೂ ಜಾಸ್ತಿ ಮಾಡಿದ್ದಾರೆ. ಸೊ ಹಾಗಾಗಿ ಇಲ್ಲಿ ಒಂದು ಒಳ್ಳೆ ಇಂಟ್ರೆಸ್ಟ್ ರೇಟ್ ಇದೆ, ಅದಕ್ಕೆ ಬಡ್ಡಿನೂ ಕೂಡ ನಿಮ್ಗೆ ಜಾಸ್ತಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಸೊ ಈ ಒಂದು ಕ್ಯಾಲ್ಕುಲೇಟರ್ ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿರ್ತೀನಿ, ಆ ಒಂದು ಲಿಂಕ್ ಕ್ಲಿಕ್ ಮಾಡಿ ನೀವು ಕೂಡ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ನೀವು ಯಾವ ಹೆಂಗ್ ಬೇಕಾದ್ರೂ ಮಾಡ್ಕೋಬಹುದು. ಇನ್ನೂರ ಐವತ್ತು ರೂಪಾಯಿಂದ ಒಂದೂವರೆ ಲಕ್ಷ ರೂಪಾಯಿ ಒಳಗಡೆ, ಅಂದ್ರೆ ಅಷ್ಟೇ ಒಂದೂವರೆ ಲಕ್ಷ ರೂಪಾಯಿ ಅಷ್ಟೇ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕಾಗೋದು, ಅದ್ರ ಮೇಲೆ ಮಾಡೋದಕ್ಕಾಗಲ್ಲ. ಮಿನಿಮಮ್ ಇನ್ನೂರ ಐವತ್ತು ರೂಪಾಯಿ ಮಾಡ್ಬೇಕು ಒಂದು ವರ್ಷಕ್ಕೆ. ಇದು ತಿಂಗಳ ತಿಂಗಳಲ್ಲ, ಒಂದು ವರ್ಷಕ್ಕೆ ಮಾಡ್ಬೇಕು. ಸೊ ಓಕೆನಾ. ಸೊ ಇಲ್ಲಿ ಇನ್ವೆಸ್ಟ್ಮೆಂಟ್ ಎಷ್ಟು ಮಾಡ್ತೀರಾ ಅಂತ ಹಾಕೊಳ್ಳಿ, ನಿಮ್ಮ ಮಗುವಿನ ಏಜ್ ಹಾಕೊಳ್ಳಿ, ಮತ್ತೆ ಇಲ್ಲಿ ಸ್ಟಾರ್ಟಿಂಗ್ ಪೀರಿಯಡ್ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಕೊಳ್ಳಿ. ಅದಾದ್ಮೇಲೆ ನಿಮ್ಗೆ ಇಲ್ಲಿ ತೋರಿಸ್ಕೊಡುತ್ತೆ. ಸೊ ಓಕೆನಾ, ಹೇಗೆ ಏನು ಎಷ್ಟು ರಿಟರ್ನ್ ಬರುತ್ತೆ, ಯಾವಾಗ ಮೆಚುರಿಟಿ ವ್ಯಾಲ್ಯೂ ಯಾವಾಗ, ಅಂದ್ರೆ ನಿಮ್ಗೆ ಹಣ ಯಾವಾಗ ಸಿಗುತ್ತೆ, ಇದನ್ನೆಲ್ಲ ಕೂಡ ಕಂಪ್ಲೀಟ್ ಆಗಿ ಬರುತ್ತೆ. ಓಕೆ, ಈ ಒಂದು ಯೋಜನೆಗೆ ಅರ್ಜಿನ ಸಲ್ಲಿಸಬೇಕು ಅಂತಂದ್ರೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದನ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ನೀವು ನೋಡಬಹುದು. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ thank you so much.